ನಾನು M S C horticulture graduate. ನಮ್ಮೂರು ಗದಗ. ನಾವು ಗದಗಿಂದ ಇಲ್ಲಿ Nati Habba ಮಾಡೋಕ್ಕೆ ಬಂದಿದ್ದೀವಿ. ಸ್ಕಾಡ್ವೇಸಿಂದ ಗೊತ್ತಾಯಿತು Nati Habba ಇದೆ ಅಂತ. ಸೊ ನಾವೆಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಕ್ಕೆ Nati Habba ಮಾಡೋಕ್ಕೆ ಬಂದ್ವಿ. ತುಂಬ ಖುಷಿ ಆಯಿತು. ನಮ್ಮೂರಲ್ಲೆಲ್ಲ ಗದ್ದೆ ನಾಟಿ ಇಲ್ಲ. ಸೊ ನಾವೆಲ್ಲ ಬೇಸಾಯ ಬೆಳೆಯೋದಂದರೆ ಒಣಭೂಮಿ ಬೇಸಾಯನ ಬೆಳೆಯೋದು. ಸೊ ಇಲ್ಲಿ ಒಂದು ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮ್ ನಾನು ನಾಟಿ ಮಾಡಿದ್ದು. ಸೊ ತುಂಬ ಖುಷಿ ಆಯಿತು. ಸೊ ಇಲ್ಲೊಂದು ಏನು ಸ್ಪೆಷಲ್ ನೋಡಿದ್ವಿ ಅಂತಂದರೆ, ಒಂದು ಮೂವತ್ತ್ಮೂರು ವೆರೈಟಿ ಡಿಫ್ರೆಂಟ್ ವೆರೈಟೀಸ್ನ ಬೆಳೆದ್ರು. ಅವೆಲ್ಲ ನ್ಯೂಟ್ರಿಯೆಂಟ್ ರಿಚ್ ಇರೋದಾಗಿರ್ಬೋದು ಅಥವಾ ಈ ಸುತ್ತಮುತ್ತ ವಾತಾವರಣಕ್ಕೆ ಹೊಂದ್ಕೊಳೋ ಅಂಥದ್ದಾಗಿರ್ಬೋದು. ಸೊ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಎಕ್ಸ್ಪಿರಿಮೆಂಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆಲ್ಲ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ನು ಮ್ಯಾನೇಜ್ ಮಾಡ್ತಿದ್ದಾರೆ. ಆಮೇಲೆ ಅದ್ರ ಜೊತೆಗೆ ರುಚಿಯಾದಂಥ ಇಲ್ಲಿಯ ವಾತಾವರಣಕ್ಕೆ ಸೂಟ್ ಆಗುವಂಥ ಹಳೆ ತ ಹಳೆ ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೇಗಿಲು ಪೂಜೆ ಮಾಡಿದ್ರು, ಎಲ್ಲ ಖುಷಿ ಇತ್ತು, ತುಂಬ ಖುಷಿ ಇತ್ತು. ಸೊ ಇವತ್ತಿನ ಯೂತ್ಸಿಗೆ ಮತ್ತು ಚಿಲ್ಡ್ರನ್ಸ್ ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ಜನ್ರೇಷನಿಗೆ ನಾವು ಏನು ಮೆಸೇಜ್ ಕೊಡ್ತೀವಿ ಅಂದರೆ, ಈಗಿನ ಜನ್ರೇಷನಲ್ಲಿ ಎಲ್ಲ ಅಗ್ರಿಕಲ್ಚರ್ನ ಮರಿತಾ ಇದ್ದಾರೆ. So it is very important ನಾವೆಲ್ಲ ಅಗ್ರಿಕಲ್ಚರ್ ಒಂದು ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸ್ವಲ್ಪ ಆದರೂ ನಾವು ಒಂದು ಟ ಸ್ವಲ್ಪ ಟೈಮ್ ಅಂತ ವೀಕ್ಲಿ ಆದರೂ ಸ್ಪೆಂಡ್ ಮಾಡಿ ನಾವು ಫೀಲ್ಡ್ಸಿಗೆಲ್ಲ ಬಂದು ನಾವು ಅದ್ರ ಅಗ್ರಿಕಲ್ಚರ್ ಪ್ರೊಸೆಸ್ ಏನಿದೆ ಅದೆಲ್ಲ ಮಾಡಲೇಬೇಕು. ಸೊ that ನಾವು ಮುಂದಿನ ದಿನಗಳಲ್ಲಿ ನಮ್ಗೆ ಊಟ ಆಹಾರ ಎಲ್ಲ ಶುಚಿಯಾಗಿ ಸಿಗಬೇಕು ಅಂತಂದರೆ ನಾವು ಸಾಯಿಲ್ನ ಉಳಿಸ್ಬೇಕು. ಸೊ ಮುಂದೆ ಈ ಈ ಥರದ ವೆರೈಟೀಸ್ ಎಲ್ಲ ಕನ್ಸರ್ವ್ ಮಾಡಬೇಕು. ನಮಗೆ ಇದು ನೀಡ್ ಆ್ಯಂಡ್ ನೆಸೆಸರಿ. ಸೊ ಆದಷ್ಟು ಎಲ್ಲ ಯೂತ್ಸಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಟ್ಲೀಸ್ಟ್ ವೀಕ್ ಒನ್ಸ್ ಆದರೂ ನಿಮ್ಮ ಹೊಲಗಳಲ್ಲಿ ಹೋಗಿ ಸ್ವಲ್ಪ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ನಾವು ಈ ಕಾರ್ಯಕ್ರಮದಲ್ಲಿ ಏನು ಮಾಡ್ತೀವಿ ಅಂತಂದರೆ, ಲ್ಯಾಂಡ್ ರೈಸಸ್ ಅಂದರೆ ಉಳಿದ ನಶಿಸಿ ಹೋಗ್ತಾ ಇರೋವಂಥ ವೆರೈಟೀಸ್ ಏನಿದೆ ರೈಸ್ ವೆರೈಟೀಸು, ಸೊ ಅವನ್ನೆಲ್ಲವನ್ನು ಕನ್ಸರ್ವ್ ಮಾಡೋಕ್ಕೋಸ್ಕರ ಇದನ್ನು ಒಂದು ಕನ್ಸರ್ವೇಷನ್ ಬ್ಲಾಕ್ ಅಂತ ಮಾಡಿದ್ದೀವಿ. ಸೊ ಈ ಕನ್ಸರ್ವೇಷನ್ ಬ್ಲಾಕಲ್ಲಿ ಇವತ್ತು ಏನು ಮಾಡ್ತೀವಿ ಅಂತಂದರೆ, ಪ್ರತಿ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಏನು ಕೆಲಸ ಮಾಡ್ತೀವೋ ಅದನ್ನು ಮಾಡೋಕ್ಕೋಸ್ಕರ ಇವತ್ತಿಂದು Nati Habba ಪ್ರೋಗ್ರಾಮ್ ಮಾಡ್ತಾ ಇರೋದು. ಸೊ ಇಲ್ಲಿ ಎಲ್ಲರೂ ಇಲ್ಲಿ ಮೂವತ್ತೆರಡು ವೆರೈಟೀಸ್ ಇದ್ದಾವೆ ಇಲ್ಲಿ. ಸೊ ಇಲ್ಲಿ ಈ ಮೂವತ್ತೆರಡು ವೆರೈಟೀಸ್ನ ಹಚ್ಚೋದ್ರ ಮೂಲಕ, ನೆಡೋದ್ರ ಮೂಲಕ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಈ ಬ್ಲಾಕಿಂದು ವಿಶೇಷ ಏನಂತಂದರೆ ಸುಸ್ಥಿರ ಕೃಷಿ, ಅಂದರೆ sustainable farming. Sustain sustainable farming ಅಂತಂದರೆ ನಾವು ಇಲ್ಲಿ ಫಾರ್ಮಲ್ಲಿ ಏನು ಬೆಳೆಯುತ್ತೋ, ಅಂದರೆ ರೈತರ ಫಾರ್ಮಲ್ಲಿ ಏನಿರುತ್ತೋ ಅದನ್ನೇ ಯೂಸ್ ಮಾಡಿಕೊಂಡು ಅವನು ಯಾವ ಥರ ಕೃಷಿನ ಮಾಡ್ಬೋದು, ಹೊರ್ಗಿಂದ ಏನು ಇನ್ಪುಟ್ಸ್ ಏನು ತೊಗೊಳ್ದೇನೆ ಅವನು ಹೊಲದಲ್ಲೇ ಇರುವಂಥ ಆರ್ಗ್ಯಾನಿಕ್ ಇನ್ಪುಟ್ಸ್ ಆಗಿರ್ಬೋದು, ಆ ಎಲೆ ಆಗಿರ್ಬೋದು, ಆ ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡಿ ಯಾವ ಥರ ಬೆಳೆನ ಅವನು ಕಳ್ಕೊಳ್ಬೋದು ಕಂಡ್ಕೊಳ್ಬೋದು ಅಂತಂದು ಈ ಫಾರ್ಮಿಂಗಲ್ಲಿ ನಾವು ಅದನ್ನು ತೋರಿಸ್ಕೊಡ್ತಾ ಇದ್ದೀವಿ ಸರ್ ಇಲ್ಲಿ. ಹಾಂ, ಇವತ್ತು ತುಂಬ ಖುಷಿ ಆಯಿತು. ಇವತ್ತು ಇವತ್ತು ಬೆಳಿಗ್ಗೆಯಿಂದನೂ ಎಲ್ಲನೂ ಇಲ್ಲಿ ಫುಲ್ಲು ಅಂದರೆ ಅಗ್ರಿಕಲ್ಚರ್ದು ಏನೇನಿದೆ ಅದನ್ನೆಲ್ಲ ನೋಡ್ತಾ ಇದ್ದೀವಿ. ಒಬ್ಬ ರೈತ ಆಗಿ ಅವ್ನು ಏನೇನು ಮಾಡ್ತಾನೆ ಬೆಳಿಗ್ಗೆಯಿಂದ ಸಂಜೆವರೆಗೂ, ಆ ಥರ ಒಂದು ಆ್ಯಕ್ಟಿವಿಟೀಸ್ನ ನೋಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ತುಂಬ ಖುಷಿ ಆಯಿತು ಇಲ್ಲೆಲ್ಲ ಬಂದು ಹಿಂಗೆಲ್ಲ ಮಾಡ್ತಾ ಇರೋದು. ಸ್ಕಾಡ್ವೇಸ್ನ ಈ ಒಂದು ಇನಿಷಿಯೇಟಿವು ಮುಂದೆ ಜಗತ್ತಿಗೆ ಒಂದು ಮಾದರಿ ಆಗುತ್ತೆ ಅಂತ ಅನ್ಕೋತೀವಿ ಸರ್.
ನಾನು M S C horticulture graduate. ನಮ್ಮೂರು ಗದಗ. ನಾವು ಗದಗಿಂದ ಇಲ್ಲಿ Nati Habba ಮಾಡೋಕ್ಕೆ ಬಂದಿದ್ದೀವಿ. ಸ್ಕಾಡ್ವೇಸಿಂದ ಗೊತ್ತಾಯಿತು Nati Habba ಇದೆ ಅಂತ. ಸೊ ನಾವೆಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಕ್ಕೆ Nati Habba ಮಾಡೋಕ್ಕೆ ಬಂದ್ವಿ. ತುಂಬ ಖುಷಿ ಆಯಿತು. ನಮ್ಮೂರಲ್ಲೆಲ್ಲ ಗದ್ದೆ ನಾಟಿ ಇಲ್ಲ. ಸೊ ನಾವೆಲ್ಲ ಬೇಸಾಯ ಬೆಳೆಯೋದಂದರೆ ಒಣಭೂಮಿ ಬೇಸಾಯನ ಬೆಳೆಯೋದು. ಸೊ ಇಲ್ಲಿ ಒಂದು ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮ್ ನಾನು ನಾಟಿ ಮಾಡಿದ್ದು. ಸೊ ತುಂಬ ಖುಷಿ ಆಯಿತು. ಸೊ ಇಲ್ಲೊಂದು ಏನು ಸ್ಪೆಷಲ್ ನೋಡಿದ್ವಿ ಅಂತಂದರೆ, ಒಂದು ಮೂವತ್ತ್ಮೂರು ವೆರೈಟಿ ಡಿಫ್ರೆಂಟ್ ವೆರೈಟೀಸ್ನ ಬೆಳೆದ್ರು. ಅವೆಲ್ಲ ನ್ಯೂಟ್ರಿಯೆಂಟ್ ರಿಚ್ ಇರೋದಾಗಿರ್ಬೋದು ಅಥವಾ ಈ ಸುತ್ತಮುತ್ತ ವಾತಾವರಣಕ್ಕೆ ಹೊಂದ್ಕೊಳೋ ಅಂಥದ್ದಾಗಿರ್ಬೋದು. ಸೊ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಎಕ್ಸ್ಪಿರಿಮೆಂಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆಲ್ಲ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ನು ಮ್ಯಾನೇಜ್ ಮಾಡ್ತಿದ್ದಾರೆ. ಆಮೇಲೆ ಅದ್ರ ಜೊತೆಗೆ ರುಚಿಯಾದಂಥ ಇಲ್ಲಿಯ ವಾತಾವರಣಕ್ಕೆ ಸೂಟ್ ಆಗುವಂಥ ಹಳೆ ತ ಹಳೆ ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೇಗಿಲು ಪೂಜೆ ಮಾಡಿದ್ರು, ಎಲ್ಲ ಖುಷಿ ಇತ್ತು, ತುಂಬ ಖುಷಿ ಇತ್ತು.
ಇವತ್ತಿನ ಯೂತ್ಸ್ಗೆ ಏನು ಮೆಸೇಜ್ ಇದರಿಂದ?
ಸೊ ಇವತ್ತಿನ ಯೂತ್ಸಿಗೆ ಮತ್ತು ಚಿಲ್ಡ್ರನ್ಸ್ ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ಜನ್ರೇಷನಿಗೆ ನಾವು ಏನು ಮೆಸೇಜ್ ಕೊಡ್ತೀವಿ ಅಂದರೆ, ಈಗಿನ ಜನ್ರೇಷನಲ್ಲಿ ಎಲ್ಲ ಅಗ್ರಿಕಲ್ಚರ್ನ ಮರಿತಾ ಇದ್ದಾರೆ. So it is very important ನಾವೆಲ್ಲ ಅಗ್ರಿಕಲ್ಚರ್ ಒಂದು ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸ್ವಲ್ಪ ಆದರೂ ನಾವು ಒಂದು ಟ ಸ್ವಲ್ಪ ಟೈಮ್ ಅಂತ ವೀಕ್ಲಿ ಆದರೂ ಸ್ಪೆಂಡ್ ಮಾಡಿ ನಾವು ಫೀಲ್ಡ್ಸಿಗೆಲ್ಲ ಬಂದು ನಾವು ಅದ್ರ ಅಗ್ರಿಕಲ್ಚರ್ ಪ್ರೊಸೆಸ್ ಏನಿದೆ ಅದೆಲ್ಲ ಮಾಡಲೇಬೇಕು. ಸೊ that ನಾವು ಮುಂದಿನ ದಿನಗಳಲ್ಲಿ ನಮ್ಗೆ ಊಟ ಆಹಾರ ಎಲ್ಲ ಶುಚಿಯಾಗಿ ಸಿಗಬೇಕು ಅಂತಂದರೆ ನಾವು ಸಾಯಿಲ್ನ ಉಳಿಸ್ಬೇಕು. ಸೊ ಮುಂದೆ ಈ ಈ ಥರದ ವೆರೈಟೀಸ್ ಎಲ್ಲ ಕನ್ಸರ್ವ್ ಮಾಡಬೇಕು, ನಮಗೆ ಇದು ನೀಡ್ ಆ್ಯಂಡ್ ನೆಸೆಸರಿ. ಸೊ ಆದಷ್ಟು ಎಲ್ಲ ಯೂತ್ಸಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಟ್ಲೀಸ್ಟ್ ವೀಕ್ ಒನ್ಸ್ ಆದರೂ ನಿಮ್ಮ ಹೊಲಗಳಲ್ಲಿ ಹೋಗಿ ಸ್ವಲ್ಪ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ನಾವು ಈ ಕಾರ್ಯಕ್ರಮದಲ್ಲಿ ಏನು ಮಾಡ್ತೀವಿ ಅಂತಂದರೆ ಲ್ಯಾಂಡ್ ರೇಸಸ್ ಅಂದರೆ ಉಳಿದ ನಶಿಸಿ ಹೋಗ್ತಾ ಇರೋವಂಥ ವೆರೈಟೀಸ್ ಏನಿದೆ ರೈಸ್ ವೆರೈಟೀಸು, ಸೊ ಅವನ್ನೆಲ್ಲವನ್ನು ಕನ್ಸರ್ವ್ ಮಾಡೋಕ್ಕೋಸ್ಕರ ಇದನ್ನು ಒಂದು ಕನ್ಸರ್ವೇಷನ್ ಬ್ಲಾಕ್ ಅಂತ ಮಾಡಿದ್ದೀವಿ. ಸೊ ಈ ಕನ್ಸರ್ವೇಷನ್ ಬ್ಲಾಕಲ್ಲಿ ಇವತ್ತು ಏನು ಮಾಡ್ತೀವಿ ಅಂತಂದರೆ ಪ್ರತಿ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಏನು ಕೆಲಸ ಮಾಡ್ತೀವೋ ಅದನ್ನು ಮಾಡೋಕ್ಕೋಸ್ಕರ ಇವತ್ತಿಂದು Nati Habba ಪ್ರೋಗ್ರಾಮ್ ಮಾಡ್ತಾ ಇರೋದು. ಸೊ ಇಲ್ಲಿ ಎಲ್ಲರೂ ಇಲ್ಲಿ ಮೂವತ್ತೆರಡು ವೆರೈಟೀಸ್ ಇದ್ದಾವೆ ಇಲ್ಲಿ. ಸೊ ಇಲ್ಲಿ ಈ ಮೂವತ್ತೆರಡು ವೆರೈಟೀಸ್ನ ಹಚ್ಚೋದ್ರ ಮೂಲಕ ನೆಡೋದ್ರ ಮೂಲಕ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಈ ಬ್ಲಾಕಿಂದು ವಿಶೇಷ ಏನಂತಂದರೆ ಸುಸ್ಥಿರ ಕೃಷಿ ಅಂದರೆ sustainable farming. Sustain sustainable farming ಅಂತಂದರೆ ನಾವು ಇಲ್ಲಿ ಫಾರ್ಮಲ್ಲಿ ಏನು ಬೆಳೆಯುತ್ತೋ ಅಂದರೆ ರೈತರ ಫಾರ್ಮಲ್ಲಿ ಏನಿರುತ್ತೋ ಅದನ್ನೇ ಯೂಸ್ ಮಾಡಿಕೊಂಡು ಅವನು ಯಾವ ಥರ ಕೃಷಿನ ಮಾಡ್ಬೋದು, ಹೊರ್ಗಿಂದ ಏನು ಇನ್ಪುಟ್ಸ್ ಏನು ತೊಗೊಳ್ದೇನೆ ಅವನು ಹೊಲದಲ್ಲೇ ಇರುವಂಥ ಆರ್ಗ್ಯಾನಿಕ್ ಇನ್ಪುಟ್ಸ್ ಆಗಿರ್ಬೋದು, ಆ ಎಲೆ ಆಗಿರ್ಬೋದು, ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡಿ ಯಾವ ಥರ ಬೆಳೆನ ಅವನು ಕಳ್ಕೊಳ್ಬೋದು ಕಂಡ್ಕೊಳ್ಬೋದು ಅಂತಂದು ಈ ಫಾರ್ಮಿಂಗಲ್ಲಿ ನಾವು ಅದನ್ನು ತೋರಿಸ್ಕೊಡ್ತಾ ಇದ್ದೀವಿ ಸರ್ ಇಲ್ಲಿ.
ತುಂಬ ಖುಷಿ ಆಯ್ತು ಇವತ್ತು.
ಹಾಂ, ಇವತ್ತು ತುಂಬ ಖುಷಿ ಆಯಿತು. ಇವತ್ತು ಇವತ್ತು ಬೆಳಿಗ್ಗೆಯಿಂದನೂ ಎಲ್ಲನೂ ಇಲ್ಲಿ ಫುಲ್ಲು ಅಂದರೆ ಅಗ್ರಿಕಲ್ಚರ್ದು ಏನೇನಿದೆ ಅದನ್ನೆಲ್ಲ ನೋಡ್ತಾ ಇದ್ದೀವಿ. ಒಬ್ಬ ರೈತ ಆಗಿ ಅವ್ನು ಏನೇನು ಮಾಡ್ತಾನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಆ ಥರ ಒಂದು ಆ್ಯಕ್ಟಿವಿಟೀಸ್ನ ನೋಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ತುಂಬ ಖುಷಿ ಆಯಿತು ಇಲ್ಲೆಲ್ಲ ಬಂದು ಹಿಂಗೆಲ್ಲ ಮಾಡ್ತಾ ಇರೋದು. ಸ್ಕ್ವಾಡ್ವೇಸ್ನ ಈ ಒಂದು ಇನಿಷಿಯೇಟಿವು ಮುಂದೆ ಜಗತ್ತಿಗೆ ಒಂದು ಮಾದರಿ ಆಗುತ್ತೆ ಅಂತ ಅನ್ಕೋತೀವಿ ಸರ್.
ನಾನು M S C horticulture graduate. ನಮ್ಮೂರು ಗದಗ. ನಾವು ಗದಗಿಂದ ಇಲ್ಲಿ Nati Habba ಮಾಡೋಕ್ಕೆ ಬಂದಿದ್ದೀವಿ. ಸ್ಕಾಡ್ವೇಸಿಂದ ಗೊತ್ತಾಯಿತು Nati Habba ಇದೆ ಅಂತ. ಸೊ ನಾವೆಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಕ್ಕೆ Nati Habba ಮಾಡೋಕ್ಕೆ ಬಂದ್ವಿ, ತುಂಬ ಖುಷಿ ಆಯಿತು. ನಮ್ಮೂರಲ್ಲೆಲ್ಲ ಗದ್ದೆ ನಾಟಿ ಇಲ್ಲ, ಸೊ ನಾವೆಲ್ಲ ಬೇಸಾಯ ಬೆಳೆಯೋದಂದರೆ ಒಣಭೂಮಿ ಬೇಸಾಯನ ಬೆಳೆಯೋದು. ಸೊ ಇಲ್ಲಿ ಒಂದು ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮ್ ನಾನು ನಾಟಿ ಮಾಡಿದ್ದು, ಸೊ ತುಂಬ ಖುಷಿ ಆಯಿತು. ಸೊ ಇಲ್ಲೊಂದು ಏನು ಸ್ಪೆಷಲ್ ನೋಡಿದ್ವಿ ಅಂತಂದರೆ, ಒಂದು ಮೂವತ್ತ್ಮೂರು ವೆರೈಟಿ ಡಿಫ್ರೆಂಟ್ ವೆರೈಟೀಸ್ನ ಬೆಳೆದ್ರು. ಅವೆಲ್ಲ ನ್ಯೂಟ್ರಿಯೆಂಟ್ ರಿಚ್ ಇರೋದಾಗಿರ್ಬೋದು ಅಥವಾ ಈ ಸುತ್ತಮುತ್ತ ವಾತಾವರಣಕ್ಕೆ ಹೊಂದ್ಕೊಳೋ ಅಂಥದ್ದಾಗಿರ್ಬೋದು. ಸೊ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಎಕ್ಸ್ಪಿರಿಮೆಂಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆಲ್ಲ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ನು ಮ್ಯಾನೇಜ್ ಮಾಡ್ತಿದ್ದಾರೆ. ಆಮೇಲೆ ಅದ್ರ ಜೊತೆಗೆ ರುಚಿಯಾದಂಥ ಇಲ್ಲಿಯ ವಾತಾವರಣಕ್ಕೆ ಸೂಟ್ ಆಗುವಂಥ ಹಳೆ ತ ಹಳೆ ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೇಗಿಲು ಪೂಜೆ ಮಾಡಿದ್ರು, ಎಲ್ಲ ಖುಷಿ ಇತ್ತು, ತುಂಬ ಖುಷಿ ಇತ್ತು.
ಇವತ್ತಿನ ಯೂತ್ಸ್ಗೆ ಏನು ಮೆಸೇಜ್ ಇದರಿಂದ?
ಸೊ ಇವತ್ತಿನ ಯೂತ್ಸಿಗೆ ಮತ್ತು ಚಿಲ್ಡ್ರನ್ಸ್ ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ಜನ್ರೇಷನಿಗೆ ನಾವು ಏನು ಮೆಸೇಜ್ ಕೊಡ್ತೀವಿ ಅಂದರೆ, ಈಗಿನ ಜನ್ರೇಷನಲ್ಲಿ ಎಲ್ಲ ಅಗ್ರಿಕಲ್ಚರ್ನ ಮರಿತಾ ಇದ್ದಾರೆ. So it is very important ನಾವೆಲ್ಲ ಅಗ್ರಿಕಲ್ಚರ್ ಒಂದು ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸ್ವಲ್ಪ ಆದರೂ ನಾವು ಒಂದು ಟ ಸ್ವಲ್ಪ ಟೈಮ್ ಅಂತ ವೀಕ್ಲಿ ಆದರೂ ಸ್ಪೆಂಡ್ ಮಾಡಿ ನಾವು ಫೀಲ್ಡ್ಸಿಗೆಲ್ಲ ಬಂದು ನಾವು ಅದ್ರ ಅಗ್ರಿಕಲ್ಚರ್ ಪ್ರೊಸೆಸ್ ಏನಿದೆ ಅದೆಲ್ಲ ಮಾಡಲೇಬೇಕು. ಸೊ that ನಾವು ಮುಂದಿನ ದಿನಗಳಲ್ಲಿ ನಮ್ಗೆ ಊಟ ಆಹಾರ ಎಲ್ಲ ಶುಚಿಯಾಗಿ ಸಿಗಬೇಕು ಅಂತಂದರೆ ನಾವು ಸಾಯಿಲ್ನ ಉಳಿಸ್ಬೇಕು. ಸೊ ಮುಂದೆ ಈ ಈ ಥರದ ವೆರೈಟೀಸ್ ಎಲ್ಲ ಕನ್ಸರ್ವ್ ಮಾಡಬೇಕು, ನಮಗೆ ಇದು ನೀಡ್ ಆ್ಯಂಡ್ ನೆಸೆಸರಿ. ಸೊ ಆದಷ್ಟು ಎಲ್ಲ ಯೂತ್ಸಿಗೂ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಅಟ್ಲೀಸ್ಟ್ ವೀಕ್ ಒನ್ಸ್ ಆದರೂ ನಿಮ್ಮ ಹೊಲಗಳಲ್ಲಿ ಹೋಗಿ ಸ್ವಲ್ಪ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ನಾವು ಈ ಕಾರ್ಯಕ್ರಮದಲ್ಲಿ ಏನು ಮಾಡ್ತೀವಿ ಅಂತಂದರೆ ಲ್ಯಾಂಡ್ ರೇಸಸ್ ಅಂದರೆ ಉಳಿದ ನಶಿಸಿ ಹೋಗ್ತಾ ಇರೋವಂಥ ವೆರೈಟೀಸ್ ಏನಿದೆ ರೈಸ್ ವೆರೈಟೀಸು, ಸೊ ಅವನ್ನೆಲ್ಲವನ್ನು ಕನ್ಸರ್ವ್ ಮಾಡೋಕ್ಕೋಸ್ಕರ ಇದನ್ನು ಒಂದು ಕನ್ಸರ್ವೇಷನ್ ಬ್ಲಾಕ್ ಅಂತ ಮಾಡಿದ್ದೀವಿ. ಸೊ ಈ ಕನ್ಸರ್ವೇಷನ್ ಬ್ಲಾಕಲ್ಲಿ ಇವತ್ತು ಏನು ಮಾಡ್ತೀವಿ ಅಂತಂದರೆ ಪ್ರತಿ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಏನು ಕೆಲಸ ಮಾಡ್ತೀವೋ ಅದನ್ನು ಮಾಡೋಕ್ಕೋಸ್ಕರ ಇವತ್ತಿಂದು Nati Habba ಪ್ರೋಗ್ರಾಮ್ ಮಾಡ್ತಾ ಇರೋದು. ಸೊ ಇಲ್ಲಿ ಎಲ್ಲರೂ ಇಲ್ಲಿ ಮೂವತ್ತೆರಡು ವೆರೈಟೀಸ್ ಇದ್ದಾವೆ ಇಲ್ಲಿ. ಸೊ ಇಲ್ಲಿ ಈ ಮೂವತ್ತೆರಡು ವೆರೈಟೀಸ್ನ ಹಚ್ಚೋದ್ರ ಮೂಲಕ ನೆಡೋದ್ರ ಮೂಲಕ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಈ ಬ್ಲಾಕಿಂದು ವಿಶೇಷ ಏನಂತಂದರೆ ಸುಸ್ಥಿರ ಕೃಷಿ, ಅಂದರೆ sustainable farming. Sustain sustainable farming ಅಂತಂದರೆ ನಾವು ಇಲ್ಲಿ ಫಾರ್ಮಲ್ಲಿ ಏನು ಬೆಳೆಯುತ್ತೋ, ಅಂದರೆ ರೈತರ ಫಾರ್ಮಲ್ಲಿ ಏನಿರುತ್ತೋ ಅದನ್ನೇ ಯೂಸ್ ಮಾಡಿಕೊಂಡು ಅವನು ಯಾವ ಥರ ಕೃಷಿನ ಮಾಡ್ಬೋದು, ಹೊರ್ಗಿಂದ ಏನು ಇನ್ಪುಟ್ಸ್ ಏನು ತೊಗೊಳ್ದೇನೆ ಅವನು ಹೊಲದಲ್ಲೇ ಇರುವಂಥ ಆರ್ಗ್ಯಾನಿಕ್ ಇನ್ಪುಟ್ಸ್ ಆಗಿರ್ಬೋದು, ಆ ಎಲೆ ಆಗಿರ್ಬೋದು, ಆ ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡಿ ಯಾವ ಥರ ಬೆಳೆನ ಅವನು ಕಳ್ಕೊಳ್ಬೋದು ಕಂಡ್ಕೊಳ್ಬೋದು ಅಂತಂದು ಈ ಫಾರ್ಮಿಂಗಲ್ಲಿ ನಾವು ಅದನ್ನು ತೋರಿಸ್ಕೊಡ್ತಾ ಇದ್ದೀವಿ ಸರ್ ಇಲ್ಲಿ.
ತುಂಬ ಖುಷಿ ಆಯ್ತು ಇವತ್ತು.
ಹಾಂ, ಇವತ್ತು ತುಂಬ ಖುಷಿ ಆಯಿತು. ಇವತ್ತು ಇವತ್ತು ಬೆಳಿಗ್ಗೆಯಿಂದನೂ ಎಲ್ಲನೂ ಇಲ್ಲಿ ಫುಲ್ಲು ಅಂದರೆ ಅಗ್ರಿಕಲ್ಚರ್ದು ಏನೇನಿದೆ ಅದನ್ನೆಲ್ಲ ನೋಡ್ತಾ ಇದ್ದೀವಿ. ಒಬ್ಬ ರೈತ ಆಗಿ ಅವ್ನು ಏನೇನು ಮಾಡ್ತಾನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಆ ಥರ ಒಂದು ಆ್ಯಕ್ಟಿವಿಟೀಸ್ನ ನೋಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ತುಂಬ ಖುಷಿ ಆಯಿತು ಇಲ್ಲೆಲ್ಲ ಬಂದು ಹಿಂಗೆಲ್ಲ ಮಾಡ್ತಾ ಇರೋದು. ಸ್ಕ್ವಾಡ್ವೇಸ್ನ ಈ ಒಂದು ಇನಿಷಿಯೇಟಿವು ಮುಂದೆ ಜಗತ್ತಿಗೆ ಒಂದು ಮಾದರಿ ಆಗುತ್ತೆ ಅಂತ ಅನ್ಕೋತೀವಿ ಸರ್.